ಸ್ನೇಹಿತರೆ, ಸಾರಿಗೆ ನೌಕರರಿಗೆ ಸಂಬಂಧಿಸಿದಂತೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಂಬಳಕ್ಕೋಸ್ಕರ ಹಾಕಿರ್ತಕ್ಕಂಥ ಕೇಸ್ನ ಒಂದು ಕಿರು ಪರಿಚಯವನ್ನು ನಾನು ಇವತ್ತು ಕರ್ನಾಟಕ ಹೈಕೋರ್ಟ್ ವೆಬ್ಸೈಟ್ನಲ್ಲಿ ತೋರಿಸ್ಬೇಕು ಅಂತ ಬಂದಿದ್ದೀನಿ. ನೋಡಿ, ಇದು ಚಿಕ್ಕದಾಗಿ ಸ್ಮಾಲಾಗಿ ತೋರಿಸ್ಬಿಡ್ತೀನಿ. ನೋಡಿ, ಇದು ಕೇಸ್ನ ಇನ್ಫಾರ್ಮೇಷನು. ನೋಡಿ, ಕೇಸ್ನ ಹಾಕಿರ್ತಕ್ಕಂಥ ಡೇಟು, ಯಾರು ಹಾಕಿರ್ತಾರೆ, ಸಂಬಂಧಪಟ್ಟಂಥ ಅಡ್ವೊಕೇಟ್ ಯಾರು ಮತ್ತು ಯಾವ ಜಡ್ಜ್ ಮುಂದೆ ಇದೆ ಅಂತ ಹೇಳ್ತಕ್ಕಂಥ information, case number, registration number ಎಲ್ಲ ಕೂಡ ಇದರಲ್ಲೇ ಇದೆ. ಇದನ್ನು ಪ್ಲೇ ಮಾಡ್ಕೊಂಡು ಮುಂದಕ್ಕೆ ಸ್ಟಾಪ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಪೇ Information ಅಂತ ಇದೆ. ಇದು ಏನೇನು ಮೆಮೊ ಹಾಕಿರ್ತಾರೆ, ಏನು ಎತ್ತ ಅಂತೇಳಿ ಇದರ ಇನ್ಫಾರ್ಮೇಷನ್ ಅಷ್ಟೇನು ಇದರಲ್ಲಿ. ನೆಕ್ಸ್ಟು ಯಾರ್ಯಾರು ಪಿಟಿಷನರು, ಯಾರ್ಯಾರು ಪಾರ್ಟಿದಾರರು, ಯಾರಿಗೆ ಪಾರ್ಟಿ ಇದು ಅಂತೇಳಿ ಪಿಟಿಷನರು, ಪಾರ್ಟಿದಾರರು. ನೋಡಿ, ಸೀರಿಯಲ್ ನಂಬರ್ 1 ಯಾರು, ಅವ್ರ ಹೆಸರೇನು, ಯಾವ ಡಿಪೋ, ಯಾವ ಊರು, ಹಾಗೆ 1, 2, 3, 4, 5. ಇಲ್ಲಿ ಬರೀ 5 ಜನ ಕೇಸ್ ಹಾಕೋಕ್ಕಾಗೋದು. 700-800 ಜನ ಹೋಗಿ ಕೇಸ್ನ ಫೈಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಮೊನ್ನೆ ಹೇಳ್ತಿದ್ರು 700-800 ಜನ ಬಂದಿದ್ರು ಕೇಸ್ ಫೈಲ್ ಮಾಡೋದಕ್ಕೆ ಅಂತ. ಅದೆಲ್ಲ ಸುಳ್ಳು ಮಾಹಿತಿ. ಅದಕ್ಕೋಸ್ಕರನೇ ನಾನು ಈ ಒಂದು ಕೇಸ್ ಇನ್ಫಾರ್ಮೇಷನ್ನ ತೋರ್ಸೋದಕ್ಕೆ ಬಂದಿದ್ದೀನಿ. 1, 2, 3, 4. ಇದು ಆಲ್ರೆಡಿ ಈ ಹಿಂದೆಗಡೆ ಇದೇ ಸಂಬಂಧಪಟ್ಟಂಗೆ ಇದೇ ಸಂಬಳಕ್ಕೋಸ್ಕರ ಕೇಸ್ ಹಾಕಿದ್ದು. ಇದರಲ್ಲಿ ಇಬ್ಬರು ರಿಪೀಟೆಡ್ ಆಗಿದ್ದಾರೆ. ರಿಪೀಟೆಡ್ ಆಗಿರ್ತಕ್ಕಂಥವ್ರು ಗಂಗಾಧರ್ ನಾಯ್ಕ ಒಬ್ಬರು, ಮತ್ತು ಚಂದ್ರ ಲೇಔಟ್ 17ನೇ ಡಿಪೋ ಗಂಗಾಧರ್ ನಾಯ್ಕು, ಮತ್ತು ಸತೀಶ್ ಕುಮಾರ್ ಅಂತ, ಇವರು ಮೈಸೂರಿನವರು. ಸಾತ್ಕ ಎಂಥದ್ದು ಸಾತ್ಕಳ್ಳಿ ಡಿಪೋವಾ, ಸಿಟಿ ಡಿಪೋ ಅಂತೆ. ಇವರು ಮತ್ತೆ ರಿಪೀಟ್ ಆಗಿದ್ದಾರೆ. ಹೋದ್ಸಲಿ ಕೇಸ್ ಹಾಕಿದಾಗ ಇವರಿಬ್ಬರು ಇದ್ದರು, ಬಟ್ ಏನೂ ಇದಾಗಲಿಲ್ಲ, ಕೇಸು ಸಕ್ಸಸ್ ಆಗಲಿಲ್ಲ. ಅದು ಯಾಕಾಗಿಲ್ಲ ಏನು ಇತ್ತ ಅಂಥೇಳಿ ಈ ಕೇಸ್ ಮುಗಿದ ನಂತರ ನಾನು ಪೂರ್ತಿ ಇನ್ಫಾರ್ಮೇಷನ್ ಸಮೇತ ಬಂದು ಸವಿಸ್ತಾರವಾದ ಮಾಹಿತಿ ನೀಡ್ತೀನಿ. ಏಕೆಂದರೆ ಈಗ ಹೇಳಿದ್ರೆ ತಪ್ಪಾಗುತ್ತೆ, ಮತ್ತು ಈ ಕೇಸ್ ನಡೆಸೋದಕ್ಕೆ ಅಡ್ಡಿಯಾಗ್ಬೋದು ಅಂತ ತಿಳಿಸ್ಕೊಂಡಿದ್ದೀನಿ. ಸದ್ಯಕ್ಕೆ ಯಾರ್ದೋ ಏನೋ ಸಾರಿಗೆ ನೌಕರರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ಇನ್ಫಾರ್ಮೇಷನ್ಗೋಸ್ಕರ ಹೇಳೋದಕ್ಕೆ ಬಂದಿದ್ದೀನಿ. ಆಯಿತು, ಇವರಿಬ್ಬರಿಂದ ಆದರೂ ಮತ್ತು ರಿಪೀಟೆಡ್ ಆಗಿರೋದ್ರಿಂದ ಆದರೂ ನಮಗೆ ಒಳ್ಳೆ ಸಂಬಳ ಬರಲಿ ಅಂತ ಹೇಳ್ತಾ ನೆಕ್ಸ್ಟು ಕೇಸ್ ಇನ್ಫಾರ್ಮೇಷನ್ನು.
ಆರ್ಡ್ರ್ ಮಾಡಿದ್ದಾರೆ. ಯಾವತ್ತು? 7ನೇ ತಾರೀಕಿಗೆ ನೆಕ್ಸ್ಟ್ ಹಿಯರಿಂಗ್ ಇದೆ. BM Satyam Prasad ಅವರು ಇದನ್ನು ಹಿಯರಿಂಗಲ್ಲಿ ವಾದ ಮಾಡಿರ್ತಕ್ಕಂಥವ್ರು ಶಿವರಾಮ್ HC lawyer ಸಾಹೇಬರು. ನೋಡಿ, ಇದೆಲ್ಲ ಇದೆ. ಇದೆಲ್ಲ ಬೇಕಾದ್ರೆ ಓದ್ಕೊಳ್ಳಿ, ನೀಟಾಗಿದೆ. ವಿಡಿಯೋನ ಮುಂದಕ್ಕೆ ಓಡಿಸ್ಬೇಡಿ, ನಿಂತ್ಕೊಂಡು ತೋರಿಸ್ಕೊಂಡ್ರೆ ಕ್ಲೀನಾಗಿ ಅರ್ಥ ಆಗುತ್ತೆ. ಮತ್ತು ಇದಕ್ಕೆ ಯಾವುದಾದ್ರೂ ಬೇರೆ ಕೇಸ್ಗಳು ಲಿಂಕ್ ಆಗವ ಅಂತ ಜಡ್ಜ್ಮೆಂಟ್ ಇನ್ಫಾರ್ಮೇಷನು ಈ ಥರ ಎಲ್ಲ ಚೆಕ್ ಮಾಡಿದ್ರೆ ಪೂರ್ತಿ ಹಿಸ್ಟ್ರಿ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವುದು ಮುಚ್ಚು ಮರೆ ಇಲ್ಲ, ಯಾರೋ ಹೇಳ್ದಂಗೆ ಕೇಳೋದಲ್ಲ, ಎಲ್ಲ ಒಂದು ಕಡೆ ಕೂತ್ಕೊಂಡು ಹೇಳ್ದಂಗೆ ಕೇಳೋದಲ್ಲ, ನೀವೇ ಚೆಕ್ ಮಾಡ್ಕೋಬೋದು. ನೋಡಿ, ಎಲ್ಲ ಇನ್ಫಾರ್ಮೇಷನು ಇದರಲ್ಲಿದೆ. ಯಾವಾಗ ವಕಾಲತ್ತು ಹಾಕಿದ್ರು ಎಲ್ಲ ಇಲ್ಲೇ ಇದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ಹಳೆಯ ಕೇಸ್ ಇತ್ತಲ್ಲ, ಅದರಲ್ಲಿ ಏನಾಯಿತು, ಎಷ್ಟು ಅಗ್ರಿಮೆಂಟ್ ಆಯಿತು, ಕೇಸ್ ಯಾವ ಥರ ಜಡ್ಜ್ಮೆಂಟ್ ಆಯಿತು, ಯಾರು ಯಾವಾಗ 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 ಕೇಸ್ಗೆ ಅಟೆಂಡ್ ಆಗಿದ್ರು, ಯಾವಾಗ ಅಟೆಂಡ್ ಆಗಿಲ್ಲ, 17%ಗೆ 15%ಗೆನೇ ನಾವು ಅಗ್ರಿಮೆಂಟ್ ಮಾಡಿದ್ದೀವಿ ಅಂತ ಕೋರ್ಟ್ ಮುಂದೆ ಸರ್ಕಾರ ಬಂದು ಹೇಳ್ತಾ ಎಲ್ಲ ಇನ್ಫಾರ್ಮೇಷನ್ನ ನಾನು ಬಂದು ಹೇಳ್ತೀನಿ. ಆದರೆ ಈ ಕೇಸ್ನ ಮುಗಿಯೋ ತನಕ ನಾನು ಅದನ್ನು ಹೇಳೋದಿಲ್ಲ. ಈ ಕೇಸ್ ಮುಗಿದ ನಂತರ ಬರ್ತೀನಿ. ಯಾಕೆಂತಂದರೆ ಈ ಕೇಸೇ ನಮಗೆ ಇಂಪಾರ್ಟೆಂಟು. ಈ ಕೇಸಿಂದ ಎಲ್ಲ ನೌಕರರಿಗೂ ಒಳ್ಳೆಯದಾಗಲಿ, ನನಗೂ ಸೇರಿದಂತೆ ಒಳ್ಳೆಯ ಸಂಬಳ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಯಾರದೇ ವಿರುದ್ಧವಾಗಿ ನಾನು ಈ ವಿಡಿಯೋ ಮಾಡ್ತಿಲ್ಲ, ಒಂದು ಸಣ್ಣದಾದ ಇನ್ಫಾರ್ಮೇಷನ್ಗೋಸ್ಕರ ಮಾಡಿದ್ದೀನಿ ಸ್ನೇಹಿತರೆ. ಇದರಿಂದ ಯಾರದೇ ದುರುದ್ದೇಶ ಇಲ್ಲ ಅಂತ ಹೇಳ್ತಾ, ಯಾವುದೇ ಲಾಯರ್ ಬಗ್ಗೆ ಆಗಲಿ, ಜಡ್ಜ್ ಬಗ್ಗೆ ಆಗಲಿ, ಯಾವುದೇ ನೌಕರರ ಬಗ್ಗೆ ಆಗಲಿ ಅವಹೇಳನಕಾರಿಯಾಗಿ ಮಾತನಾಡಿಲ್ಲ. ಒಂದು ವೇಳೆ ನಿಮಗೇನಾದರೂ ಕಂಡು ಬಂದರೆ ಕ್ಷಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.